ಇಲ್ಲಿ ಕುಂದ್ರದು ಆಗುದಿಲ್ಲ ನಿನಗ.
ಏ ನೀನು ಹೋಗಿರ್ ಹೋಗು, ಅವಾಜ್ ಬಂದ್ ಕರು, ನನಗೆ ಒಳ್ಳೆ ಮಾತಾಡ್ತೇನಿ.
ಎಲ್ಲಿ ಹೋಗ್ಲಿ ಎಲ್ಲಿ ಹೋಗ್ಲಿ?
ಏನು ಅವ್ರ ಕೂಡ ಬೆನ್ನ ಹೋಗಿ ನೀನು.
ಯಾಕೆ ಎದ್ರ ಸಲಾಗೆ?
ಮತ್ತೆ ನಾ ಬೇಕಾದ್ರೆ ಇರು, ಮಗ ಬೇಕಾದ್ರೆ ಮಗನ ಬೆನ್ನ ಹೋಗು.
ಮತ್ತ ಅದೇನಿಲ್ಲ,
ಸ್ವಚ್ಛ ಮಗ ಅದಾರಲ್ಲ ಅವ್ರ ಬೆನ್ನ ಹೋಗು.
ಅದಕ್ಕ ಮೊನ್ನೆ ನನ್ ಜಡ್ ಬಂದಿತ್ತು ಹೋಗಿದ್ ನೋಡ್ ನಾ.
ನೀ ಟ್ಯಾಪಡ ಸತ್ರ ಸಹ ನನಗೆ ಚಿಂತಿಲ್ಲ, ಹೋಗು.
ಅದಕ್ಕ ನಿನ್ನ ಸಲ ಸಾಕಾಗಿ ಹೋಗಿದ್ದೆ ನಾ ಆ ಕಡೆ.
ಮಾನ ಟ್ಯಾಪಡ ಸತ್ಯ ಇನ್ನೂ ತರ್ತಿದ್ದೇನ. <laughs> ನೀನು ತಗೊಂಡ್ ನಾ ಕೊಳ್ಳೆ ಕಟ್ಕೊ ಕೂತ್ನಲ್ಲ, ಯಾರು ನನಗೇನು ಕಮ್ಮಿ ಐತಿ?
ನಿನ್ನ ಮಾರಿಗೆ ನಿನ್ನ ಮಾರಿಗೆ ಕೊಡ್ತಿರ್ಬೇಕು, ನನ್ನ ಕೊಟ್ಟಿದ್ದ ರಗಡ ಆಯ್ತು ನಿನ್ನ ಮಾರಿಗೆ. ನಿನ್
ಅರವತ್ತು ಎಕರೆ ಜಮೀನು ಐತಿ ನನಗೂ.
ಕೂತ್ ಕುಡಿದು ಚಂತನ ಕುಂಡ್ರದು ಗೊತ್ತೈತಿ, ಇನ್ನೊಂದು ಹೆಂಡತಿ ತರ ಇವ ಇದ್ದದ ಸಂಸಾರ ನಡ್ಸ್ಕೊಂಡು ಹೋಗೋದು ಆಗಲ್ದ.
ಆ ನಾನು ಎಷ್ಟೋ ಮಂದಿ ನನ್ನ ಬೆನ್ನ ಹತ್ರ ವಾಲಿಂದಿನ. ಹಾಂ, ನಿನ್ನ ತಗೋ, ನಿನ್ನ ಆಗಿ ನಾವೇನು ಸುಖ ಆಗಿಲ್ಲ ನನಗೆ.
ಹಾ ಭಾಳ ಚಲೋ ಚೆನ್ನಿಗರಾಯ. ನಿನ್ನ ಮಾಡ್ಕೊಂಡು ನಂದು ಹನಿಬಾರ ರಗಡ ಆಗೈತಿ ನಂದು.
ಹೋಗತ್ತೆ ಹೇಳ್ತೀನಿ, ಹೋಗು ಟ್ಯಾಪಡ ಸ.
ಮಗನ ಮಗನ ಮಾರಿ ನೋಡಿ ಅದಿನಿ ಇಲ್ಲಿ.
ಆ ಮಗನು ಕಮ್ಮ ಕೂಳಾಕ್ತಾರ, ತಿರ್ಕೋತ ಕುಂಡ್ರು.
ಅಣ್ಣ ಅಣ್ಣ ಹೋಗ್ಬೇಡ ಅಣ್ಣ,
ಯಪ್ಪೋ ನಾನು ಏನು ಹೇಳಕತ್ಲ ಎಲ್ಲ ನಿನ್ನಿಂದ ಆಗಿದ್ದ. ಅವ ಈಕಿ ಏನೋ ಮಾಡ್ಕೊಂಡ್ರೆ ನೀನು ಕಲಾಸ ಮಾಡ್ತೀನಿ ಐತಿ ಹೇಳ್ತೈತಿ ನಿನಗೆ.
ನಿನ್ನ ಹೇಳ್ತಿರ ಹೋಗು, ಹೋಗು.
ನಾ ರಮಿಸ್ತೀನಿ ಹೇಳ. ಎಲ್ಲಾರು ಸೇರಿ ಅಳಿಸಿದ್ರಲ್ಲ ನನ್ನ ಹೆಂಡ್ತಿಗೆ.
ಅದೇ ಲಗ್ನ ಆಗದ ಹೇಳ್ತಿ ಬಾಲ್ಯಾಗಚ್ಚಾಗಿ ನೀನು.
ಏನು ಬಾಲಂಗಿಸಿ ಸುಮ್ಮ ಒಂದು ಐದು ನಿಮಿಷ ಸುಮ್ಮಿರಕ್ಕಾಗಲ್ಲೇನ?
ಅದೇ ಅಳಾಕತ್ತಾಳ ಹೋಗು.
ಚಿಕನ್ ಏನು ಚಿಕನ್ ಎಷ್ಟು ತಿಂತಿ, ಚಿಕನ್ ಎಷ್ಟು ತಿಂತಿ?
ಅಲ್ಲೋ ನಿಮ್ಮ ಅವ್ವ ಕೂತ್ರು ಒಂದರ ಒಂದರ ಸಿಗಟ್ಟ ಹೋಗು.
ತಡಿ ಬರ್ತೀನಿ ತಡಿ, ಆಕೆ ರಮೇಶ್ ಬರ್ತೀನಿ. ಆಕಿ ಏನಾರ ಮಾಡ್ಕೋಬೇಕು ನಿನ್ಗೈತೆ ಅವಾಗ.
ರಮಸು ಅಳಾಕತ್ತಾರ, ರಮಸ್ ಬಾಪ್ಪ.
ನೀನು ಐತೆ ತಡಿ ನೀನು ಭಾಳ.
ಹೌದು ನನ್ನ ಮಗ, ನೀನು ಗುಂಡ ಯಪ್ಪ.
ಅಯ್ಯಪ್ಪೋ ನನ್ನ ಹೆಂಡ್ತಿ ಅಳತ್ತಾಳಲ್ಲ. ಏ ಬಸಮ್ಮ ಏನಾಯ್ತು?
ಮಾತಾಡ್ಬೇಡಿ ನನ್ನ ಜೊತೆ.
ಯಾಕೆ ಬಸಮ್ಮ ಯಾಕೆ ಅಳಾಕತ್ತಿ?
ಯಾಕೆ ಅಳಾಕತ್ತಿ ಅಂತ ಕೇಳ್ತಿ? ಇಷ್ಟೊತ್ತನ ಏನಾಗೈತೆ ಅದು ನೋಡ್ಲಿಲ್ಲ ನೀನು?
ಇಲ್ಲ ಅದು ನಮ್ಮ ಅಪ್ಪ ಕುಡ್ದಾನಲ್ಲ ಅದಕ್ಕೆ ಅದೇನೋ ಇದು ಆಯ್ತು.
ಯಾವಾಗಾರ ಒಮ್ಮೆ ಬಂದಿದ್ದ ನಮ್ಮ ಅಣ್ಣ, ಅವನಿಗೂ ಈಗೂ ಅಸಹ್ಯ ಮಾಡಿ ಕಳ್ಸಿದ್ರಿ.
ಇಲ್ಲ ನೀ ಅಳಕ್ಕೆ ಹೋಗ್ಬೇಡ, ನಾ ಕರುಳು ಚುರುಕ್ ಅಂತದ.
ಯಾಕಾರ ಬಂದಿ ಅನ್ನಂಗೆ ಆಗೈತೆ ನನಗೆ.
ಏ ಹಂಗೆ ಮಾತಾಡಬೇಡ ಬಸಮ್ಮ.
ನಂಗೆ
ಇಲ್ಲ ನಾ ಸಾರಿ ಕೇಳ್ತೀನಿ ನಮ್ಮ ಅಪ್ಪನ ಸಾರಿ.
ನಂಗೆ ಏನು ಬೇಕಾಗಿಲ್ಲ ನಂಗೆ.
ಅಳಕ್ಕೆ ಹೋಗ್ಬೇಡ, ಇದು ಅನ್ಕೋಬೇಡ ಬಸಮ್ಮ. ನೀ ಅಳಕ್ಕೆ ಹೋಗ್ಬೇಡ, ಬೇಕಾದ್ರೆ ನಾ ಬೇರೆ ಮನೆ ಮಾಡ್ಬಿಡ್ತೀನಿ ಅಂತ. ಅವಾಗ ನಿಮ್ಮ ಅಣ್ಣಗೆ ಯಾಕೆ ಇಲ್ಲೇ ಇರಲಿ ನಿಮ್ಮ ಅಣ್ಣ ಅವಾಗ.
ನೀ ಮೊದಲು ದುಡ್ಯಾಕೆ ಹೋಗು, ನೀ ದುಡಿಲಿಕ್ಕಂದ್ರೆ ಯಾರೂ ಮರ್ಯಾದೆ ಕೊಡಂಗಿಲ್ಲ ನಿನಗೆ.
ದುಡ್ಯಾಕ ಓದ್ತೀನಿ ಇದು ಒಂದು ತಿಂಗ್ಳು ಹೋಗ್ಲಿ, ಮುಂದಿನ ತಿಂಗಳಿಂದ ಓದ್ತೀನಿ ನಾ ದುಡ್ಯಾಕ. ಬೇರೆ ಮನೆ ಮಾಡಮಂತ. ನೀ ಅಳಕ್ಕೆ ಹೋಗ್ಬೇಡ, ನೀ ಆತ್ರ ನಾನು ಮನಸ್ಸು ಭಾಳ ಇದು ಅಂತದ.
ಹ್ಞೂ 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 ಜಲ್ದಿನ ಮಾಡು.
ನನಗೂ ಅಳು ಬರ್ತದೆ ನೀ ಹತ್ರ.
ಕಾಕ ಏನು ಮಾಡತ್ತೀರಿ? ಆರಾಮ?
ಆರಾಮ್ ನೋಡ್ರಿ.
ನೀನು ಸೊಸೆ ಕುಬಸಪ್ಪ ಇವತ್ತು ತಪ್ಪಿಸ್ಬೇಡ ಕಾಕ, ಜಲ್ದಿ ಆ ಕಡೆ ಬರ, ನಿನ್ನ ಮಗಳು ಕುಬಸದ ಏನು ಹೇಳ್ತೀನಿ, ತಪ್ಪಿಸ್ಬೇಡ.
ಹ್ಞೂ ಆಯ್ತು, ಬಂದೇವ್ರಿ. ಹಾಂ, ತಪ್ಪಸಾಗಲ್ರಿ.
ಇನ್ನು ಯಾರ ಮನೆ ಉಳ್ದು ಮರ, ಈ ಕಡೆ ಒಂದು ಸಂಘನ ಮನೆ ಒಂದು, ಮ್ಯಾಗ ಆ ಕಡೆ ಒಂದು ಹೇಳಿದ್ರೆ ಮುಗ್ದು ಹೋಗ್ತದ. ಸಂಘ ಏನು ಹಿಂಗೆ ಕೂತಿಲ್ಲ? ಆರಾಮ ಬೇ?
ಬಾರೋ
ಹಾಂ ಆರಾಮದಿನವ. ಇವತ್ತು ಕುಬುಸವ ಏನದ?
ಹಡ್ದಲ್ಲ.
ಏನು ಚಾನ್ಸ್ ಸುಮ್ಮ ಹಂಗೆ ಸ ನಡ್ದದ. ಬರ್ರಿ, ತಪ್ಪಿಸ್ಬೇಡ ಆ ಕಡೆ ಊಟಕ್ಕೆ. ಯಾಕೆ ಹೊಸಂಗ ಹಿಂಗೆ ಕೂತಿಲ್ಲ?
ಇಲ್ಲ, ಸ್ವಲ್ಪ ಇದು ಜಡ್ ಆರಾಮಿದ್ದಿದ್ದಿಲ್ಲ.
ಏ ಮತ್ತೆ ಆರಾಮ ಎಲ್ಲ ಮುಖ ಬರೋಬರ ಐತಲ್ಲ. ಸಂಘ ನೀ ತಪ್ಪಿಸ್ಬೇಡಪ್ಪು, ನೀ ಬರ್ಲಿಕ್ಕಂದ್ರೆ ಮೊದಲು ನಡೆಯಂಗಿಲ್ಲ ಹೇಳ್ತೀನಿ. ಮೊದಲು ಓಡಾಡೋ ನೀವು ಒಬ್ಬನೇ ಕಡೆ ಗಂಡು ಮುತ್ತದೆ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಬ ಹಂಗೆ. ನಿಮ್ದು ದಿನ ಮದುವೆನೇ ಆಗಿಲ್ಲಲ್ಲ. ಹಾಂ ತಪ್ಪಿಸ್ಬೇಡ, ಜಲ್ದಿ ಬಂದ್ಬಿಡ್ರಿ. ಯಾವ ನೀನು ಬಾರ ಬೇ, ಹೋಳಿಗೆ ಮಾಡಿಸಿನ ಊಟಕ್ಕೆ. ಏನು ಹೇಳ್ತೀನಿ ಸಂಘ ತಪ್ಪಿಸ್ಬೇಡಪ್ಪ, ಮೊದಲು ಓಡಾಡೋ ನೀವು ಒಬ್ಬನೇ ಇದೀ.
ದೋಸ್ತ್ರೆಲ್ಲ ಕುಬ್ಸ ಕರ್ಕೊಳಕತ್ತಾರ.
ಆಕತ್ ನಿಂದು ಆಕತ್, ಯಾಕೆ ಚಿಂತೆ ಮಾಡ್ತೀನಿ?
ಇನ್ನೂ ಬಂದು ಮದುವೆ ಗೊತ್ತಿಲ್ಲ ನಮಗೆ.
ಇಲ್ಲ ಇಲ್ಲ ಇರ್ಲಿ.
ಕುಬ್ಸ ಮಾಡ್ಕೊಳಕತ್ತಾರ ದೋಸ್ತರೆಲ್ಲ.
ಅವ್ ನಮ್ಮ ತಮ್ಮ ಅಪ್ಪ ಅಲ್ಲಿ ನೋಡವ, ಹೆಣ್ಣು ಕೊಡಾಕ ಏನ್ ಮಾಡ್ಬೇಕು?
ಇದಕ್ಕಿಂತ ಕಡ್ಡಿವ ನಾನು ನೋಡ್ಕೊಂಡ್ ಬರ್ತೀನಿ ಸಾಲೆ ಎಕ್ಸಾಮ್.
ಅವ
ಸಾಲೆ ಫಸ್ಟ್ ಬೆಂಚರ್ ನಾ, ಫಸ್ಟ್ ಬೆಂಚ್, ಲಾಸ್ಟ್ ಬೆಂಚ್ ಎಲ್ಲ ಹೆಂಗ ಹಣೆ ಬಾರಿ ಹಿಂಗೆ ಬರ್ದ ದೇವ್ರ ನನಗೆ.
ಚಿಂತೆ ಮಾಡ್ಬೇಡ, ಅವ್ರವ್ರ ಹಣೆ ಬರ್ರಪ್ಪ ನೋಡು, ಚಿಂತೆ ಮಾಡ್ಬೇಡ. ಇಲ್ಲೋಡಿಲ್ಲೇ, ಒಂದ್ ಗಂಡಿಗೆ ಒಂದ್ ಹೆಣ್ಣು ಆ ದೇವ್ರ ಇಟ್ಟ ಇಟ್ಟಿರ್ತಾನಪ್ಪ,
ಎಲ್ಲಿಟ್ಟಾನ ಎಲ್ಲಿಟ್ಟಾನ ಬೇ, ಎಲ್ಲಿಟ್ಟಾನ?
ಇಟ್ಟ ಇಟ್ಟಿರ್ತಾನ.
ಇದ್ದಿದ್ದು ಸಿಗೋಲಾಗ ನಮಗೆ ಇಟ್ಟ.
ಸಿಗ್ತಾವ ಸಿಗ್ತಾವೆ ಅಪ್ಪ, ಚಿಂತೆ ಮಾಡ್ಬೇಡಿ, ನೀ ಚಿಂತೆ ಮಾಡ್ಬೇಡ.
ನನ್ನ ತ್ರಾಸ ಯಾರಿಗೆ ಹೇಳ, ಒಳಗ ಮರಗ್ತಿರ್ತೀನಿ ನಾನು.
ಅವ ಕೊಡವಲ್ ನೋಡವ ನಮ್ ತಮ್ಮ.
ನಾನು ನಾ ಒಳಗ ಮರಗ್ತಿರ್ತೀನಿ, ನಿಮ್ಗೆ ಗೊತ್ತಿಲ್ಲ ಅದು.
ಏ ಸಾಕಾತ್ ನನಗೂ. ಹೌದಪ್ಪ, ನಿನಗಿಂತ ನಾ ಬಾಳ ಮರುಗ್ತೀನಪ್ಪ. ಮರಿಗ್ ಮರಿಗ್ ಮನ್ ವಾಂತಿ ಮಾಡ್ಕೊಂಡು ಆರಾಮಿಲ್ದಂಗ್ ಬಿದ್ದು ಬಿಟ್ಟೆ. ಯಾರು ನೋಡ್ಬೇಕು ನನ್ ಗೋಳು? ಸಮಾಧಾನ ಮಾಡ್ಕೊಯಪ್ಪ, ಸಮಾಧಾನ ಮಾಡ್ಕೊ. ನೀ ಏನಾರ ಮಾಡ್ಕೊಂಡು ಎದಿಗಿದಿ ಮಾಡ್ಕೊಂಡೆ ಅಂದ್ರೆ ಹೆಂಗೆಪ್ಪ? ಚಿಂತೆ ಮಾಡ್ಬೇಡ, ಬಾಳೆ ಹಚ್ಚಾರ ನಿನಗೆ ಹೆಣ್ಣು ಕೊಡಕ. ಬಾಳೆ ಹಚ್ಚಾರ.
ಎಲ್ಲ ಹಚ್ಚಾರ ಬೇ, ಒಂದಕ್ಕೆ ಗತಿ ಇಲ್ಲ. ಪಾಳೆ ಹಚ್ಚಾರ, ಪಾಳೆ ಹಚ್ಚಾರ.
ಇಲ್ಲ ಇಲ್ಲ, ಬಾಳೆ ಹಚ್ಚಾರ. ನಿನ್ನ ಕಣ್ಣಿಗೆ ಕಾಣವಲ್ತು, ನನ್ನ ಕಣ್ಣಿಗೆಲ್ಲಾ ಕಾಣ್ತೈತಿ, ಒಳಗಿನ ಕಣ್ಣಿಗೆಲ್ಲಾ ಕಾಣ್
ಹತ್ತು ವರ್ಷ ಆಯ್ತು ಹೇಳಾಕತ್ತಿ ಬೇ, ಪಾಳೆ ಹಚ್ಚಾರ, ಪಾಳೆ ಹಚ್ಚಾರ.
ಸಿಗ್ತೈತಿ ಸಿಗ್ತೈತಿ.
ಕನಸಿನಾಗೂ ಪಾಳೆ ಕಾಣೋಲ್ ನನಗ, ಒಂದು ಗತಿ ಇಲ್ಲ, ನೀ ಪಾಳೆ ಹಚ್ಚಾರ.
ಇಲ್ಲ, ಹಿಂಗ ಆಕತಿ, ಮನ್ಯಾಗ ಇರ್ತೈತಿ ಹೆಣ್ಣು, ನಮಗ್ ಸಿಗೋದಿಲ್ಲ ಅಟ ನೋಡೋದ್ ಮತ್ತ.
ಎಲ್ಲ ಮನ್ಯಾಗ ಎಲ್ಲೈತಿ ನೋಡು ತಡಿ.
ಇಲ್ಲ ಇಲ್ಲ, ನಿಮ್ಮ ಮಾವನ ಮಗಳು
ಇದ್ದಿದ್ದು ಕೊಡಕ್ ವಲ್ಲ ಅನ್ನಕತ್ತಾರ ಮಾವ, ಕೊಡ್ಲಿ ಗಿಡ್ಲಿ ಅನ್ನಕತ್ತಾರ.
ಕೊಡ್ತಾರ ಕೊಡ್ತಾರ ಸುಮ್ಮನಿರು ಯಪ್ಪ. ಏನಾರ ಹೊಟ್ಟೆ ತಿನ್ನಡಿ, ರೊಟ್ಟಿ ಮಾಡ್ಕೊಡ್ತೀನಿ ನಡಿ.
ಬೇಡ, ಫಂಕ್ಷನ್ ಕುಬುಸ್ ಹೇಳಲ್ಲ, ಆ ಕಡೆ ಹೋಗ್ಕಿನ್ ತಗೋಣ.
ಅಲ್ಲಿ ಹೋಕೆ ನೋಡಿಲ್ಲೇ, ಅಲ್ಲೇ ಹುಡುಗರು ಕಾಡ್ತಿರ್ತಾವು. ಮದುವೆ ಆಗಿಲ್ಲ ಮೂವತ್ತಾದ್ರು ಮದುವೆ ಆಗಿಲ್ಲ, ನಲವತ್ತಾದ್ರು ಮದುವೆ ಆಗಿಲ್ಲ, ಕಟ್ಟಿ ಮ್ಯಾಗ ಕೂತ್ ಒದರ್ತಿರ್ತಾರ. ಅದನ್ನ ನೋಡ್ಕೊಂಡು ಮನಸ್ಸಿಗೆ ಏನು ತಾಪ ಮಾಡ್ಕೋಬೇಡ.
ಇಲ್ಲ
ಏನ ಇಲ್ಲ, ನಾನು ಹೋಗಿ ಬಂದ್ಬಿಡ್ಲೇನ?
ಇಲ್ಲ ಬೇಡ ಬೇಡ, ನಾವು ಬರ್ತೀನಿ ಅಣ್ಣ.
ನೀನು ಹೋಗಿ ಹ್ಞೂ ಹೋಗ್ಬಾ, ಹುಷಾರ್ ನೋಡು.
ನಡಿ, ನಿಂಗೂ ತರ್ತೀನಿ ಪಾರ್ಸಲ್.
ಹ್ಞೂ ತಗೊಂಬಾ ಯಪ್ಪ.
ನಾನು ಎರಡು ಹೋಳಿ ಎರಡು ಹೋಳಿಗೆ ಕಟ್ತೀನಿ, ಒಲಿಗಿಲಿ ಹಚ್ಬೇಡ ನೀನು.
ಹ್ಞೂ ಹ್ಞೂ ಒಲೆ ಹಚ್ಚಂಗಿಲ್ಲ, ಇಸ್ಕೊಂಬ.
ಎರಡು ಹೋಳಿಗೆ ತರ್.
ಏ ತಡಿಯಲ್ಲ, ಬೋಗಣಿ ಕೊಡ್ತೀನಿ, ಬೋಗಣಿ ಹಾಕೊಂಡ್ ಬರುವಂತೆ ಎಲ್ಲ.
ನಾನು ಬೇಡ್ಕೊಳಕ್ ಹೊಂಟೀನಿ ಅಲ್ಲಿ. ನೀ ಸುಮ್ಮ ಎರಡು ಹೋಳಿಗೆ ತರ್ತೀನಿ ನಾನು, ಬೇಡ್ಕೊಂಬ ಅನ್ನಕ್ ನಾನು.
ನಾನ ಹೊಲಿಗೆ ಸಾಲ್ಬೇಕಲ್ಲ.
ಸಾಲ್ತ ಬಿಡು. ಹಾಂ
ಬದ್ನಿಕಾಯಿ ಪಲ್ಯ ತಗೊಂಬ ಮರಿಬೇಡ.
ಹಾಂ ತರ್ತೀನಿ.
ನನಗೆ ಇವಾಗ ಅಡಿಗೆ ಮಾಡೋಕ್ಕಾಗಲ್ರಿ, ಕಣ್ಣು ಭಾರಿ ಉರಿತಾವ್ರಿ. ಒಂದು ಸಿಲಿಂಡ್ರ್ ತಗೊಂಬರ್ರಿ,
ಸಿಲಿಂಡ್ರ ಇವತ್ತೇ ತೊಗೊಂಬರ್ತೀನಿ, ಗ್ಯಾಸ್ ತೊಗೊಂಬರ್ತೀನಿ, ತಲೆ ಕೆಡ್ಸೋಬೇಡ ನೀನು. ನಿನ್ನ ತ್ರಾಸ ಆಗ್ಬಾರ್ದು. ಬಾ ಈ ಕಡೆ ಬಾ, ಇವತ್ತು ಸಂಜೆಗೆ ತರ್ತೀನಿ ಬಾ.
ನನಗೆ ಅಡಿಗೆ ಮಾಡೋಕ್ಕಾಗಲ್ಲ.
ಬಾ, ನಾ ಒಲಿ ಪುಟ ಮಾಡ್ತೀನಿ ಬಾ ಈ ಕಡೆ. ತ್ರಾಸ ಮಾಡ್ಕೋಬೇಡ ನೀನು. ಇವತ್ತು ಸಂಜೆಗೆ ತೊಗೊಂಬರೋ, ನಮ್ಮ ಹೋಗಿ ಹೇಳ್ತೀನಿ. ಯವ್ವಾ ಯವ್ವಾ, ಏ ಹೊರಗೆ ಹೋಗ್ಯಾಳ, ಬರ್ತಾಳ ತಡಿ.
ನಿಮ್ಮವ್ವ ಇಲ್ಲ, ಹೊರಗೆ ಹೋಗ್ಯಾರ.
ಹಚ್ಚಿದೆ ನೋಡು. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ಮಹಾರಾಣಿಯಾಗೆ ಎಲ್ಲಾ ಕೆಲಸ ಮಾಡಿ ಮುಗಿಸುವೆ. ಟರಡನ್ ಡರಡನ್ ಡರಡನ್.
ಬರೀ ಹಾಡಿದ್ದೇ ಆಯ್ತು. ಬೆಳಗ್ಗೆಯಿಂದ ಕಸ ಮುಸುರಿ ಬಟ್ಟೆ ಎಲ್ಲ ನಾನ ಮಾಡೀನಿ, ನಿಮ್ಮವ್ವ ಏನು ಮಾಡಿಲ್ಲ.
ನೀ ಯಾಕೆ ಮಾಡ್ತಿ? ನಮ್ಮವ್ಗ ಹಚ್ಚು, ನೀ ಆರಾಮ್ ಕುಂದ್ರು.
ನಿಮ್ಮವ್ವ ಬೈತಾ.
ಮಿಕ್ಕಿದ್ ನಾ ಇರ್ತೀನಿ.
ಏನು ಮಾಡತ್ ಜೀವ? ಇವತ್ತು ಕುಬುಸ ತಪ್ಪಿಸ್ಬೇಡ, ಜಲ್ದಿ ಬಾ, ಅಲ್ಲೇ ಮನೆ ಕಡೆನೆ. ಅವ ಕುಬುಸ ಬಾ ಇವತ್ತು, ತಪ್ಪಿಸ್ಬೇಡ, ಮನೆ ಕಡೆ ಜಲ್ದಿ ಬಾ ಆ ಕಡೆ. ಹಾಂ, ಅಲ್ಲೇ ಊಟ ಇರ್ತದೆ, ಜಲ್ದಿ ಬಾ ಆ ಕಡೆ, ಜಲ್ದಿ ಬರ್ರಿ ಜಲ್ದಿ.
ಮಾಡ್ ಮಾಡ್ರಿ.
ಹೆಂಕ ಆರಾಮಿಲ್ಲಪ್ಪ?
ಏ ಬಾರೋ ಹನುಮ.
ಏನು ಮದುವೆ ಆಗಿಂದ ಒಟ್ಟು ಹೊರಗೆ ಬರ್ಲಾಗಿ ಆರಾಮಲ್ಲ?
ಆರಾಮಪ್ಪ, ಆರಾಮ. ನೀ ಆರಾಮಲ್ಲ?
ಇವತ್ತು ಕುಬುಸಪ್ಪ ತಪ್ಪಿಸ್ಬೇಡ್ರಿ ನಿಮ್ಮ.
ಹೋಗುಸಾ ಏನು ಜಲ್ದಿ ರೆಡಿ ಮಾಡ್ಯಾವಲ್ಲ ಹನುಮ.
ಹಾಂ ಮತ್ತೆ ಏ ಮತ್ತು ಮದುವೆ ಮೊದಲೇ ನಿಮ್ಮ ಹೆಣ್ಮಕ್ಳು ಬಂದ್ಬಿಡು ಜಲ್ದಿ.
ಏ ಹಾಂ ಆಯ್ತು ಆಯ್ತು, ಹೋಳಿಗೆ ಮಾಡ್ಸಾ ಅವ್ರಲ್ಲೇ ಕಟ್ಟಾಗಿರ್ಬೇಕು ನೋಡು.
ಹೋಳಿಗೆ ಮಾಡ್ಸಿನ ಹೋಳಿಗೆ ಸಂಗ ತಿಪ್ಪ ಹಾಕಿನ ಹಾಕಿನ ನೀ ತಪ್ಪಿಸ್ಬೇಡಪ್ಪ ಹೆಣ್ಮಕ್ಳು ಕರ್ಕೊಂಬ.
ಹಾಂ ಏ ತಪ್ಸಲ್ಲ, ಸಂಜೆಗೆ ಹೋಗಿ ಮತ್ತ ರೆಡಿ ಆಗ.
ಈ ವರ್ಷ ಜಾತ್ರೆ ಐತೆ ನಮ್ಮ ಊರ್ದು, ಫುಲ್ ಇದು ಮಾಡ್ಬಿಡು ಮತ್ತೆ ಇಬ್ರು ಅಡ್ಡ.
ಹೇಳಲ್ಲ ಹೇಳು, ಏನು ಗುಣಗುಣ ಮಾತಾಡ್ತಲೆ ಮನ್ಯಾಗ? ಇದು ಹೊಲ ಕೆಲಸ ಬಗ್ಸಿಲ್ಲ ನಿನಗೆ?
ಏ ಏನು ಕೆಲಸ ಅದ?
ಅಲ್ವಲೆ ಹೇಳ್ತ ಬಂದಾಳ ಬಂದಾಳ ಅವನ್ ಜರ ಹೊರಗೆ ಹೋಗಿ ಕ್ಯಾಲೇನಿ.
ಹೋಗಿನಲ್ಲ ಮತ್ತೆ ಇದು ತಂದಿದ್ದೆ.
ಆ ಏನು ಕೆಲಸ ಐತೆ ಬಗಸೈತೆ ಮನ್ಯಾಗ ಒಂದು ದಗದೈತೆ. ಅಲ್ವಲೆ ಚಂತನಕ್ಕೆ ಮುಂದೆ ಕುಂದಿರ್ತದಿ.
ಎಲ್ಲಿ ಕೂತೀನಿ ಈಗ ಎರಡು ನಿಮಿಷ ಊಟ ಮಾಡ್ದೇನೆ ಕೇಳಕ್ ಕೂತಿದ್ದೆ ಇಲ್ಲಿ.
ಅಲ್ಲಿ ಯಾಕೆ ಕೈ ಇಲ್ಲ ಉಣ್ಣಾಕ ನೀನ ತುತ್ತ ಉಣಿಸ್ತೆ? ನೀ ರಾತ್ರಿ ಬೆಳಗಾನು ಚಂತನ ಹಿಂಗ ಕೂತ್ರೆ ಹಂಗಲ್ಲಿ ಹೊಟ್ಟಿಗೆ ಅಂತ ತಿನ್ನೋದು.
ನಡಿ ಒಳಗೆ.
ಎಲೇ ಎಂತ ನಾ ಮಾಡಿಲ್ಲ ಲೇ. ನಮ್ಮ ಅಪ್ಪ ಹೇಳಿದ್ರ ಒಂದು ಮಾತು ನಾ ತೆಗೆದು ಹಾಕಿಲ್ಲ. ನೀ ಹಡ ಕಾಸು ಮಾತಾಡ್ತೀರಿ ನೀವು. ನಡಿ ಹೊರ ನಡಿ ಇನ್ನ. ಅದೇ ಮತ್ತೆ ಒಳಗೆ ಹೋಗ್ತಿಯಲ್ಲ ರೇ, ಅಲ್ಲಿ ಹೊರ ಕೆಲಸ ನೋಡಿ ನಡಿ.
ಥೋ ಥೋ ಥೋ, ಏನು ಕಿರ್ಕಿರಿ ಉಮರ ಇವ್ರದ್ದು. ಮಾಡ್ಬೇಕು ತಡಿ ಏನಾರ ಒಂದು.
ಏ ತಿಪ್ಪ ಆರಾಮ?
ಹಾಂ ಬಾ ಅನ್ಮು, ಆರಾಮ.
ಆರಾಮಪ್ಪ.
ಈ ಕಡೆ ಬಂದಿಯಲ್ಲ
ಅದೇ ನಾ ಇವತ್ತು ಕೂಸು ಆಯವತ್ತು ನಂದು.
ನಿಂದ ಏನೋ ಒಮ್ಮೆ ಬಾ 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 ಒಳಗೆ ಬಾ.
ಹಾಂ ಎಲ್ಲ ಹೊಕ್ಕಿನ ಒಬ್ಬನೇ ಓಡಾಡೋದನ್ನ ಗೊತ್ತದಲ್ಲ ನಿನಗೆ ಮೊದಲೇ.
ಹೌದು ಗೊತ್ತಾಯ್ತು ಬಿಡು ನೀ.
ನೀ ತಪ್ಪಿಸ್ಬೇಡ, ನೀ ಹೆಣ್ಮಕ್ಳು ಕರ್ಕೊಂಬ ನೀನು.
ಆಯ್ತಾ ಬರ್ತೀನಿ ಬರ್ತೀನಿ ಬಾ.
ಕಾಕ ನಿನ್ನ ಮಗಳು ಕುಬುಸೋದಪ್ಪ, ತಪ್ಪಿಸ್ಬೇಡ.
ಹ್ಞೂ ಹಾಂ ಬರ್ತೇವೆ ಬರ್ತೇವೆ.
ಊಟ ಕೊಡ್ಬಾರ ಮನ್ಯಾಗ ಬಂದಿರಲ್ಲ.
ಏ ಬರ್ತೇವೆ. ಹಾಂ ಹೊಸ್ರು ಹೊಸ್ರು
ಹಾಂ ಹೋಳಿಗೆ ಆಯ್ತಳ.
ಹಾಂ ಹೋಳಿಗೆ ಊಟ ಮಾಡಿಸಿನ ಮತ್ತೆ ಹೇಳ್ತೀನಿ. ಹಾಂ ತಪ್ಪಿಸ್ಬೇಡ್ರಿ,
ಆತು ಆತು ಬರ್ತೇವೆ ಬರ್ತೇವೆ
ಅಡಿಗೆ
ತಪ್ಪಿಸ್ಬೇಡ, ಜಲ್ದಿ ಬರ್ರಿ, ಜಲ್ದಿ ಆ ಕಡೆ ಬರ್ರಿ.
ಬರ್ತೇವೆ. ಹಾಂ ಜಲ್ದಿ ಬರ್ತೇವೆ.
ಅವಾಗ ಹೇಳು ಅಡುಗೆ ಮಾಡಬೇಡ ಅಂತೇಳಿ ಇವತ್ತು.
ಹಲೋ, ಅದೇ ಇಲೆಕ್ಷನ್ ಹೇಳಿದ್ನಲ್ಲೋ, ಆ ಕಡೆ ಎಲ್ಲ ಊಟ ನಮ್ಮವೇ ಅದಾವು. ಅವೇ ಒಂದು ಮೂರು ಮನೆ ಕಾಡ್ತಾವ ನಮ್ಗೆ. ಏನ ನಮಸ್ಕಾರ ನಮಸ್ಕಾರ.
ಅದೇ ಇವತ್ತು ನಾವು ಕುಬುಸದ್ರಿ.
ಬಾ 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 ಬಾ, ಏನು ಅರ್ಜೆಂಟ್ ಇದೆಯೋ ಹುಡುಗ? ಹಾಂ,
ಹಂಗೆ ಇದು ತಪ್ಪಿಸ್ಬೇಡ್ರ, ಮನೆ ಕಡೆ ಬಂದ್ಬಿಡು ಊಟ ಮಾಡತ್ರ.
ಇಲ್ಲ ಇಲ್ಲ, ಬರ್ತೀನಿ.
ಹಾಂ ರೀ ತಪ್ಪಿಸ್ಬೇಡ್ರಿ.
ಹಾಂ, ಈಗ ಸ್ವಲ್ಪ ಹಂಗೆ ಇಲೆಕ್ಷನ್ ದೀಟ್ ಹಂಗೆ
ಏ ಮಾಡಮ್ರಿ, ಎಲ್ಲ ಮಂದಿ ಬಂದಿರ್ತಾರೆ ಅಲ್ಲೇ ಸ್ವಲ್ಪ ನೀವು ಲೈಟ್ ಏನಾರ ಪ್ರಚಾರ ಮಾಡ್ಕೊಳತ್ತಿರ್ತ.
ಅದಕ್ಕೆ ಹೇಳಾತ್ನಿ.
ತಪ್ಪಿಸ್ಬೇಡ್ರ ನೀವು.
ಇಲ್ಲ ಇಲ್ಲ, ತಪ್ಸಂಗಿಲ್ಲ. ನಿಂದೆ ಹೆಂಗೆ ತಪ್ಪಿಸ್ತೀನಿ, ಇದನ್ನ ತಪ್ಸಲ್ಲ ನಾನು.
ಬರ್ ಬರ್ತೀರಿ
ಹಾಂ ಸರಿ, ಆ ಒಂದು ಮೂರು ಮನೆಯವ್ರು ಕಾಡಾಕತ್ತಾರ, ಅವ್ರಿಗೊಂದು ಸ್ವಲ್ಪ ರೊಕ್ಕ ಇಕ್ಕ ಹಂಚಿ ಅವೊಂದು ಮೂರು ಮನೆ ನಮ್ಮ ಕಡೆ ಹಾಕೊಂಡ್ಬಿಟ್ಟೆಪ್ಪ ಅಂದ್ರೆ ಕಲಕ್ಸ್ ಮುಗ್ದೇ ಹೋಯ್ತು ಇಲೆಕ್ಷನ್ ನಾ ಗೆದ್ದಂಗೆ.
ಕುಬುಸ ಜಲ್ದಿ ಬರ್ರಿ ಆ ಕಡೆ ಮನೆ ಕಡೆ.
ಬರ್ರಿ ಜಲ್ದಿ ಬರ್ರಿ, ಬಡ ಬಡ ಏರ್ಲಿ ಹೇಳ. ಹಾಂ, ಟೈಮ್ ಆಗೈತೆ ನಡ್ರಿ. ಸಾವ್ಕಾಸ ಬಾ, ಕುಂದ್ರಿ.
ನಂದೇ ನಂದೇನಿಲ್ಲಪ್ಪಿ, ನಿಮ್ದೇ.
ಹಾಂ ನೋಡಿ ನೋಡಿ ಸ್ವಲ್ಪ ನೀವು.
ನಂದೇನು ಹೋರಿ, ನನ್ ನಂದೇನಿಲ್ಲ,
ಯಾಕೋ ಏನಿತ್ತಲ್ಲ?
ಸಂಗು, ಏಯ್ ಬಾ
ನಂದೇನಿಲ್ಲ,
ಏ ಹಂಗೆ ಅನ್ನಕ್ಕೆ ಹೋಗ್ಬಾರ್ದು ಬಾರೋ ಮಾಮ.
ನಂದೇನಿಲ್ಲ, ನಮ್
ಬಾ ಇಲ್ಲಿ ಬಾ ಇಲ್ಲಿ.
ಏ ದೊಡ್ಡೋದಿ ಬಾರೋ
ಎಲ್ಲ ನಿಂತು ಎಲ್ಲ ಲಗ್ನ ಮಾಡಿ ಎಲ್ಲ ಮಾಡಿ ಬಾ ಬಾ ಬಾ.
ನಮ್ದೇನಿಲ್ಲಪ್ಪ, ನಮ್ದೇನು.
ಸಂಗು, ಏನು ಮೂಕ್ಲೆ ಕುಂದಿರ್ಸಿದ್ದವ್ರನ್ನ?
ಏನು ಮಾಡ್ಬೇಕ್ರಿ ನಾರೇ?
ಒಂದು ಪದ ಹಾಡ. ಏ, ನೀನೇ ಹಾಡವ ಮತ್ತೆ, ಎಲ್ಲ ಫಂಕ್ಷನ್ದಾಗ ನೀನೇ ಎಲ್ಲ ಮುಂದಿರವ.
ಹಾಡು ಮಾರ, ಮೊನ್ನೆ ಮದುವೆ ಆಡಿ
ಹಾಡ ಹಾಡ, ಒಂದು ಹಾಡ ಹಾಡ.
ಮದುವೆ ಆಡಿ ಅಂತ
ತಗೋ ತಗೋ ಒಂದು ಬಿಡು.
ನೀರು ತರ್ಲೇನ?
ಬೇಡ ಬೇಡ.
ಹಾಂ ಹಾಂ, ಹಿಂಗೆ ತಗೋರೋ.
ಏನೋ ಸಿಕ್ಕೋದು.
ಬರಂಗ್ ಎದೆ ಬರಂಗ್ ತಿಂದ್ಬಿಟ್ಟಿರ್ತಲ್ಲ ಅದು ಗಂಟ್ಲ.
ಏಯ್ ಸುಮ್ಮರ್ ಕುಂದ್ರು ಲೇ.
ಏ ಈಗ ಮತ್ತೆ ಅಡಗಿಲ್ಲ ನೋಡ್ರಿ.
ಇಲ್ಲ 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 ಇಲ್ಲ, ಏಯ್ ಸುಮ್ಮಲೆ. ಹ್ಞೂ ಹಾಡು ಸಂಗು, ಹಾಡು ಸಂಗು.
ಏ ಸುಮ್ಮನೆ ತಿಪ್ಪೆ.
ಬರ್ತಾನೆವ್ವ ಭೂಪ, ಬರ್ತಾನೆವ್ವ ಭೂಪ, ಬಂಗಾರಿ ಮಡಲಿನಲಿ ಮುತ್ತುರತ್ನದ.
ಖುಷಿ ನೋಡಿ ನೀನು ಖುಷಿ.
ನಾ ಹಿಂಗೆ ಮಾತಾಡಿದ್ರೆ ಹಾಡ.
ಏ ಹಾಡು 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 ಸಂಗ.
ಇಲ್ಲ ಅಣ್ಣ, ಹಾಡು ಹಾಡು ನೋಡಲ್ಲಿ ಆಯಾರಿ ಮಾಡಕತ್ತಾನ. ಹಾಡು ಸಂಗು,
ಮೂವತ್ತಾದರ ಮದುವೆ ಎಲ್ಲ ದೋಸ್ತರ ಕುಬಸ ಮಾಡಕತ್ತಿನಲ್ಲ, ನನ್ನ ಹಣೆ ಬರ ಹಿಂಗೆ ಹೋಗ್ತದ, ಯಾರು ಕೇಳಲ್ಲ, ಜಗತ್ತಿನಾಗ ಯಾರು ಕೇಳಲ್ಲ.
ಹಾಡು.
ರತ್ತ ರಾಯನ ಮಗಳೇ, ಬೆತ್ತ ಬೆತ್ತ ಭೀಮನ ಮಗಳೇ.
ಏಯ್ ತಕೊಂಡಿದ್ ನಾಳೆ.
ಒಕ್ಕೋಬಾಡ್ರು ಹಂಗೆಲ್ಲ, ಭಕ್ತಿಯಿಂದ ಬಂದಿರ್ತಾವ.
ಇಲ್ಲ, ಹಾಡು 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 ಹಾಡು.
ನೀ ಹಾಡು ಹಾಡು ಹಂಗೆ.
ಮೂವತ್ತಾದರ ಮದುವೆ ಎಲ್ಲ ದೋಸ್ತರ ಕುಬಸ ಮಾಡಕತ್ತಿನಲ್ಲ, ನನ್ನ ಹಣೆ ಬರ ಹಿಂಗೆ ಹೋಗ್ತದ, ಯಾರು ಕೇಳಲ್ಲ, ನನಗ ಯಾರು ಕೇಳಲಿಲ್ಲ. ಮೆಂಬರ್ ಮದ್ವಿ ಮಾಡ್ತೀನ ಅಂದ, ದೋಸ್ತರು ದೂರ ಆಗ್ಯಾರ ಕಟ್ಟಿ ಬಿಟ್ಟು, ಇನ್ನೇನ ಕೇಳ್ತೀರಿ ನನ್ನ ಹಣೆ ಬರ ದೇವರ ಬರದಾನ.
ಈಗ ಇಲ್ಲಿ ಸೋಮನ್ ಹಾಡ ಹಾಡಂದ್ರೆ ನಿಂದು ನೀ ಹಾಡಕತ್ತಲ್ಲೋ ನೀನ.
ಯಾರು ನಂದು ನನಗೆ ಟೆನ್ಷನ್ ಅಲ್ಲಪ್ಪ, ಅವ್ರಿಗೆ ಅವ್ರ ಟೆನ್ಷನ್.
ಇರ್ಲಿ ಇರ್ಲಿ, ಮಾಡ್ತೇವ ತಿಳಿಲ್ಲ, ಯಾಕೆ ಟೆನ್ಷನ್ ತೊಳತಿ?
ಹಾಡು ಹಾಡು ಹಾಡು.
ಏಯ್ ಕೊಡ್ರಿಸ್ತೊಂಬ.
ಏ ಕೊಡು ಕೊಡು ತಿಪ್ಪ, ಒಂದು ಸ್ವಲ್ಪ ಕೊಡು.
ಏ ನಾವು ಕುಡಿತೇವಲ್ಲ, ಕುಡ್ರಿ. ಸಂಗು ಕೊಡು, ಸಂಗು ಕೊಡು, ಸಂಗು.
ಸಂಗು ಸಂಗು ಎಣ್ಣೆ
ಗಂಟ್ಲು ಗಂಟ್ಲು ಹಾಳಾಕದ, ಗಂಟ್ಲು
ಏ ಕುಡಿಯೋ
ಏ ನಿಂದು ಹಾಕದಳ ನಿನಗೆ.
ಏ ಎಣ್ಣೆ ಮಿಕ್ಸ್ ಮಾಡಿ ಎಣ್ಣೆ
ಗಂಟ್ಲು ಗಂಟ್ಲು ಹಾಳಾಕದ.
ನೋಡು, ತಣ್ಣಗ ಜ್ಯೂಸ್ ಹೊಡಿಯಾಕತ್ತಾರ. ಹಾಂ
ಸ್ವಲ್ಪ ಕರಗ ನೋಡಿ ಹಣ್ಣು ಟೆನ್ಷನ್.
ಏ ಹಾಂ ಕರ್ಗ ಏನ.
ನೋಡ್ರಿ ಮುಂದಿನ ಮುಂದಿನ ನೋಡ್ರಿ.
ಆಯ್ತು ಆಯ್ತು ಆಯ್ತು, ಈಗ
ಇನ್ನೊಂದು ಆಡ್ತಿದ್ದಲ್ಲ
ನಾ ಇಲ್ಲ ಸಾಕು.
ಸಾಕಾ? ಸಾಕು.
ಮೆಂಬರ್, ನೀವಾರ ಆಡ್ಬೇಕಿಲ್ರಿ ಒಂದು.
ತಿಪ್ಪ ಹಾಂ ಮೊಬೈಲ್ ಹಾಂ ಮೊಬೈಲ್ ಕೊಡು.
ಮತ್ತೆ ಸಂಜೆಗೆ ವ್ಯವಸ್ಥೆ.
ಮಾಡಿ ಸ್ವಲ್ಪ ತೋರು ಹೋಗ್ರು. ಈಗ ಪೋಸ್ ಹೇಳಿ ನೀನೇ, ನನಗೆ ಗೊತ್ತಿಲ್ಲ ಪೋಸ್ ಹೆಂಗಪ್ಪ.
ಹಾಂ, ಎದ್ ನಿಂದ್ರಿ ಇಬ್ರು.
ಹಾಂ
ಅದು ಹಿಂಗೆ ಕೈ ಹಾಕ, ಕೈ ಹಾಕ ಅಲ್ಲೇ ಹಿಂಗೆ.
ಹೆಂಗ ಹಿಂಗ?
ಹಾಂ ಹಾಂ, ಎಷ್ಟು ನಾಚ್ಬೇಕ ನಗು ಸ್ವಲ್ಪ.
ಹ್ಞೂ
ಕಂಗ್ರ್ಯಾಚುಲೇಷನ್ ಅಮ್ಮ, congratulation.
Thank you ಅಂಕ, thank you.
ಗಂಡ ಹಡಿ ಗಂಡ.
ಗಂಡೆ ನಮ್ಮ ಊರಿನ ಕೀರ್ತಿ ಪತಾಕೆ ನೇತಾರಿಸ್ಬೇಕಲ್ಲ ಎಲ್ಲ ಕಡೆ ಅವ.
ಹಾಂ ಹ್ಞೂ
ನಾವು ಅಟ್ಟೆ ಗುಡಿ ಇಟ್ಟು ಕಟ್ಟೆ ಅವ ಕಳ್ಸಾಡ್ಬೇಕಲ್ಲ.
ಹಾಂ
ಬರೇ ನೋಡತ್ತೀನಿ.
ನೋಡವ್ರನ್ನ, ನನಗೊಂದು ಜಲ್ದಿ ಸಿಹಿ ಸುದ್ದಿ ಕೊಡು.
ಏಯ್ ಇನ್ನೂ ಹತ್ತು ವರ್ಷ ಮಕ್ಕಳು ಬೇಡ, ನನ್ನ ಫಿಗರ್ ಹಾಳಾಗ್ತೈತಿ.
ಹತ್ತು ವರ್ಷದ ನನ್ನ ತಲೆ ಕೂದಲೆಲ್ಲ ಉದುರು ಹೋಗಿರ್ತಾವ.
ನಾನೇನು ಮಾಡಲಿ, ನನಗೆ ಬೇಡ ಈಗ.
ಫಿಗರ್ ಮೇಂಟೈನ್ ಮಾಡಿ ಬಾಲಿವುಡ್ ನಟಿ ಆಗ್ಬೇಕಂತ ಮಾಡ್ಯಾನ.
ನಾ ಹೇಳಿದೆ ನಟಿ ಆಗ್ತೀನಂತ, ನನಗೇನು ಹತ್ತು ವರ್ಷ ಬೇಡ ಅಷ್ಟ.
ಹತ್ತು ವರ್ಷ ನಾನೇ ಸತ್ನೆ ಅಂದ್ರೆ ಆ
ಸತ್ರ ಸಾಯ್ತಿ ಹೋಗು.
ಮನ್ಯಾಗೆಲ್ಲ ಪರ್ಸ್ನಲ್ ಕೂತ್ ಇಬ್ಬರೇ ದೀಪ ತಿಳ್ಕೂತ್ ಅವಾಗ ಮಾತಾಡ್ಬೇಕು ನಿಮ್ಮಂತೆಲ್ಲ.
ಆಯ್ತು ಆಯ್ತು
ಏ ಹನುಮಂತ ನಡಿ, ಏ ಊಟ ಮಾಡಿ ನಡ್ರಿ, ನಡ್ರಿ ಊಟ ಮಾಡಿ ನಡ್ರಿ, ಬಾ ಬಾ ಊಟ ಮಾಡಿ ಬಾ.
ಮೆಂಬರ್ ಸಾಹೇಬ್ರ.
ಹಾಂ ಇಲೆಕ್ಷನ್ ಐತಿ ಪೋಯ್. ಹ್ಞೂ ತಗೋ ಗಂಡಸ್ ಮಗನ ನಡಿ. ಹಾಂ ಏ ಏಯ್ ಹನುಮಂತ, ನಮ್ಮ ತಮ್ಮ ಇದ್ದಂಗಲೇ ನೀನೇ ಅಲ್ಲಿ ಸದ್ ಮುಂದೆ ಇಲೆಕ್ಷನ್ ಮಾಡ ನಿಂತು ಓಡಾಡಿ. ಹಾಂ ಸಂಗಪ್ಪ ಒಬ್ಬವ, ನೀವೊಬ್ಬವ.
ನಾವೊಬ್ಬ.
ಹಾಂ ಮತ್ತೆ
ಬೀಗಿರುತ್ತೆ ಒಂದು ಗುಂಜು ಹಾಕಿಲ್ಲ ಅಣ್ಣ ಬಂಗಾರ.
ಬೈಬೇಡ,
ಅಂತದ್ರಾಗ ನೀ ಎರಡುವರೆ ತುಲಿ ಬಂಗಾರ ಹಾಕೈತಿ.
ನಮ್ಮ ಸೊಸೆ ಸಿಟ್ಟಿಗೆ ಬರ್ತಾರೆ, ಬೈಬೇಡ.
ಆಕೆ ನನ್ನ ಕಡೆಗೆ ಅದ ಅಣ್ಣ, ಅವ್ರ ಅಪ್ಪಗೆ ಬೈದಾಳ ಮನೆ.
ಹೌದಾ? ಇರ್ಲ, ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಂಡು ಅದಿಲ್ಲ.
ಧನ್ಯೋಸ್ ಮೇಡ ಧನ್ಯೋಸ್ ಒಂದು ಸ್ಲ್ಯಾಪ್ ಹಾಕೋತೀನಿ ನಿನ್ನ ನಿನ್ನ ಹೆಸರು ಹೇಳ್ಕೊಂಡು ಸ್ಲ್ಯಾಪ್ ಹಾಕೋತೀನಿ ಮನೆ ಮ್ಯಾಗ.
ಹ್ಞೂ ಏನ ಆಯ್ತು ಆಯ್ತು ಆಯ್ತು.
ಸ್ಲ್ಯಾಬ್ ಸ್ಲ್ಯಾಬ್ ಹಾಕೋ.
ಅಡಿಗೆ ಫಸ್ಟ್ ಕ್ಲಾಸ್ ಆಗೈತಿ ಹನುಮಂತ, ಫಸ್ಟ್ ಕ್ಲಾಸ್ ಆಗೈತಿ ಅಡಿಗೆ. ಹಾಂ ಊಟ ಮಾಡಿ ಬಂದೀನಿ, ಬರ್ತೀನಿ, ಹೋಗಿ ಬರ್ತೀನಿ.
ಮಾಡ್ಸೋಣ ಯಾರು ಮಾಡು.
ಏನ?
ದೇವ್ರಂತ ಮನುಷ್ಯ.
ರೀ ಪಾಪಗ್ ಹಸಿವಾಗ್ಯದ್ರಿ, ಊಟ ಮಾಡಮ್ಮ.
ಹೌದಾ? ಏನು ಬೇಕು ನಿಂಗೆ?
ಏನದ ಊಟ ಅದೇ ತಿನ್ನಿಸ್ರಿ.
ಬಾ ತಿನ್ನತ್ತೀನಿ. ಹೇಳು ಹೇಳು ಸಾಕಾಶು ಬರ್ರಿ ಬರ್ರಿ, ನೀವು ಊಟ ಮಾಡತ್ತೀರಿ ಬರ್ರಿ.
ಸಂಗು ಹೋ ಬಂದೆ.
ಬಾಯ್ ಹ್ಞೂ ಹೋಗಿ ಬಂದೆ ನೋಡಿ.
ಅಯ್ಯ ಮತ್ತ ಹೋಳಿಗೆ ಬದ್ನಿಕಾಯಿ ಪಲ್ಯ ಏನು ತರಲೇ ಇಲ್ಲ ನಾನು.
ಅವ್ರಿಗೆ ಸಾಲಿಲ್ಲ, ಅವರೇ ಬಡ್ದಾಡ್ ತಿಂದ್ರೆ ಕಚ್ಚಾಡಿ ಏನಂತಾರಲ್ಲ.
ನೀನು ಅಲ್ಲೇ ತಿಂದು ಬಂದ್ಬಿಟ್ಟೇನು? ತರ್ತಾನ್ ತರ್ತಾನ ಅಂತೇಳಿ ನಾ ಎಷ್ಟಕ್ಕೊಂದು ಆಸೆ ಇಟ್ಕೊಂಡು ಕುಂತಿದ್ದೆ.
ನಾ ಹೋಳ್ಗೆ ತಿಂದು ಬಂದಿ, ನನ್ನ ಸಮರ್ ಖಾಲಿ ಆಗಿತ್ತು.
ಐ ಇದೇನಿದು ಹತ್ತು ರೂಪಾಯಿ ಹಾಕ್ಯಾರಲ್ಲ, ಯಾರು ಮಾಡ್ಯಾರ?
ಆಯ್ರ ಮಾಡ್ಯಾರ ತಗೋಯವ.
ಏನ್ ಮಾಡಿದಿ?
ಹ್ಞೂ ಸಾಂಗ್.
ಹಾಡ ಹಾಡ್ದೇನ?
ಹ್ಞೂ ಹಾಡ ಆಡೀನಿ.
ಬರೀ ಹತ್ತು ರೂಪಾಯಿ ಕೊಟ್ರಲ್ಲ, ಬೆಂಕಿ ಹಚ್ಚಲಿ ಅವು. ಮೊದ್ಲ ಕೆಟ್ಟ ಜಿಪ್ಪು ನನ್ನ ಮಕ್ಳು ಅದಾರ ಅವ್ರು. ಒಂದ್ ನೂರು ರೂಪಾಯಿ ಕೊಡ್ಬಾರ್ದ ಹಾಡಿದ್ದಕ್ಕೂ?
ಅಟ್ರ ಅಟ್ರ ಕೊಟ್ಟಾರ ಖುಷಿ ಪಡು. ತಗೋ
ಹ್ಞೂ ಪಿನ್ ಯಾಕೆ ಕೊಡಕತ್ತೀಯ? ರೊಕ್ಕ ಕೊಡು.
ತಗೋ ರೇವ, ಪಿನ್ ಹಾಕೋ ತಾಳಿಗೆ.
ಅಯ್ಯಯ್ಯ ಭಾಳ ಕೊಟ್ಟು ಬಿಡಪ್ಪ. ಏನು ತಂದಿಲ್ಲ, ಒಬ್ರ ಬಕ್ಕರ್ಸಿ ಬಂದಾನಲ್ಲೇ. ತಾಯಿದು ಒಂದ್ ಸ್ವಲ್ಪ ನಿನ್ನ ಕಬ್ರು.
ನಮಸ್ಕಾರ ಬೀಗ್ರೆ, ಆರಾಮದ್ರಲ್ಲ?
ನಮಸ್ಕಾರ ನಮಸ್ಕಾರ, ಬರ್ರಿ. ಆರಾಮ್, ನೀವು ಆರಾಮದಿರಲ್ಲ?
ಹಾಂ ಆರಾಮ್ ನೋಡ್ರಿ. ಅದೇ ಒಂದು ಸ್ವಲ್ಪ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೆ ರೀ.
ನಿಂದ ನೀರು ತೊಗೊಂಬರ್ತೀನಿ.
ಏ ಬ್ಯಾಡ ಬರ್ರಿ, ನೀರೇನು ಆಮೇಲೆ ಊಟನ ಮಾಡೋಣ ತಾಡ್ರಿ ಇಬ್ರು ಕೂಡಿ.
ಹೇ ಗಪ್ಪ, ನೀರು ತೊಂಬ. ಹ್ಞೂ ಹಾಂ ಹಾಂ ನಿಮ್ಮ ತಂಗಿ ಆರಾಮದ ಇಲ್ರಿ?
ಅದೇ ಒಂದು ಸ್ವಲ್ಪ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೇನೆ. ಏ ಆರಾಮದಲ್ರಿ, ಯಾಕಿಂದ ವಿಷಯ ಮಾತಾಡಕ್ಕೆ ಬಂದೀನಿ.
ರೀ ಏನಾಯ್ತು?
ಏ ಏನಿಲ್ಲ ರೀ, ಅದೇ ಒಂದು ವಿಷಯ, ನಮ್ಮ ತಂಗಿದು ಡೆಲಿವರಿ ಟೈಮ್ ಇತ್ತಲ್ಲ, ನಮ್ಮ ಊರಾಗ ದವಾಖಾನೆ ಅಂತಪ್ರಿ ಯಾವ ಚಲೋನೂ ಇಲ್ಲ, ದೊಡ್ಡವು ಇಲ್ಲ, ಇಲ್ಲೇ ಡೆಲಿವರಿ ಮಾಡಿಸಿದ್ರೆ ಚಲೋ ಆಕೈತೆ ಅಂತ ಹೇಳಕ್ಕೆ ಬಂದಿದ್ದೆ ರೀ.
ಹಾಂ ರೀ, ಹಾಂ ಹೇ ಬಿಡ್ರಿ ಅಪ್ಪ, ಐದು ಕೇಸಿ ಅದೇ ಮೇಂಟೈನ್ ಮಾಡೋಕ್ಕೆ ನಾವು ರೊಕ್ಕ ಬಡ್ಕಾಗ್ಯದ. ಮತ್ತೆ ನಾವು ಇಲ್ಲಿ ನಮ್ಮ ಊರಾಗ ತಂದಕ್ಕೆ ಡೆಲಿವರಿ ಮಾಡ್ಕೋತ ಇಲ್ಲ, ಅಲ್ಲೇ ಹೆಂಗ್ರ ಮಾಡಿ ನಡೀತದ.
ಅಲ್ಲ, ದ ಆ ಪಟಕನ ಹೋಗ್ಬೇಕಂದ್ರೆ ಏನಾರ ಹೆಚ್ಚು ಕಡಿಮೆ ಆಗಿದೆ ದವಾಖಾನೆ
ಇಲ್ಲ ರೀ, ಏನು ವ್ಯವಸ್ಥೆ ಮಾಡ್ರಿ, ಗಾಡಿ ಗಿಡಿ ವ್ಯವಸ್ಥೆ ಮಾಡ್ರಿ, ನಡೀತದೆ. ಏನು ಇದ್ದವ್ರದಿರಿ, ಏನು ನಮ್ಗೆ ಕೇಳ್ತೀರಿ ನಾವು ನೋಡ್ರಿ.
ಅಲ್ಲ, ನಾಳೆ ಏನಾರ ಹೆಚ್ಚು ಕಡಿಮೆ ಅಂದ್ರೆ ನಿಮ್ಗೆ ತ್ರಾಸ, ನಮಗೇನಿಲ್ಲ, ನಾವು ನಮ್ಮ ತಂಗಿನ ಕಳಿಸ್ಬಿಡ್ತೇವೆ.
ಏನು ಮಾತಾಡ್ತೀರಿ? ಚೊಚ್ಚಲ್ ಹೆರಿಗೆ ಅಲ್ಲಿ ತವ್ರ ಮನೆ ಆಗ್ಬೇಕತ್ ನಾ ಅನ್ನಕತ್ತೀನಿ, ನೀವು ನನಗೆ ತಂದು ಒಕ್ಕಸಾಕತ್ತೀರಲ್ಲ. ಅದ್ರಾಗ ನಮ್ಮ ಮನ್ಯಾಗ ನಾವು ಒಬ್ಬಂಟಿಗ, ನಮ್ಮ ತಂಗಿನ ಊರಿಗೆ ಹೋಗ್ಯಾಳ, ನಮ್ಮ ಅವ್ವ ಇಲ್ಲ, ಹ್ಯಾಂಗೆ ನೋಡ್ಕೊಲ್ ಹೇಳ್ರಿ ನಾನು?
ಅದು ಕರೆಕ್ಟ್ ರೀ. ನಾಳೆ ಕೂಸಿಗೆ ಏನಾರ ಹೆಚ್ಚು ಕಡಿಮೆ ಆದ್ರೆ ನಾವು ಜವಾಬ್ದಾರಲ್ಲ ಅಂತ ಹೇಳೋಣ ಐಟೆ.
ಏ ಹಂಗೆ ಹೆಂಗೆ ಹಾಕದ್ರಿ?
ಮತ್ತು ದವಾಖಾನೆ ಅದು ದೂರ ಅದಾವ ಅಂತ ಹೇಳಕತ್ತೀನಿಲ್ಲ, ದೊಡ್ಡ ದೊಡ್ಡ ದವಾಖಾನೆ ಇಲ್ಲ, ಮತ್ತೆ ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು. ಮೊನ್ನೆ ಸ್ಕ್ಯಾನಿಂಗ್ ಸಂಬಂಧ ಹೋದರೆ ಮೂರು ತಾಸು ಆಯಿತು, ಹುಡುಗಿ ಊಟ ಇಲ್ಲ. ಹಂಗೇನಾರ ಸಮಸ್ಯೆ ಹಾಕೋ ಅದಕ್ಕೆ ಹೇಳಕತ್ತೀನಿ. ನಿಮ್ಗೆ ಏನು ಇದು ಮಾಡೋದು ಮಾಡೋಣಂತ.
ಏ ಅದು ಹ್ಯಾಂಗೆ ನೋಡ್ರಿ ಬೀಗ್ರಾಗ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನಾವು ಇಲ್ಲೇ ಹಾಸ್ಪಿಟ್ಲಾಗ ನೋಡ್ಕೋತೀವಿ, ಸ್ವಲ್ಪ ಖರ್ಚು ಕೊಡ್ರಿ.
ಖರ್ಚ ತೀರಾ ನಾನು ನಮ್ಗೆ ಗತಿಗೆಟ್ ನಿಂತೀರಿ ಏನ?
ಏನು ಮಾಡುದ್ರಿ ಸ್ವಲ್ಪ ಆ ಕಡೆ ನಮ್ಮ ಅಪ್ಪಾರ ನಮ್ಮವ್ರು ದುಡಿಯಾಕ ಹೋಗ್ಯಾರಲ್ರಿ, ಏನು ಕಳ್ಸಿಲ್ರಿ. ಈ ಕಡೆ ನಮಗೂ ಕೈಯಾಗ ಕೆಲಸ ನಿಂತಿಲ್ಲ ನೋಡ್ರಿ ಅಮ್ಮ ಮೊದ್ಲೇ.
ನೋಡ್ರಿ, ನಾ ಹೇಳಟ್ ಹೇಳಿನಿ, ನಾಳೆ ನಿಮ್ಗೆ ಹುಟ್ಟು ಕೂಸು ಚಲೋತ್ನಾಗ ಹುಟ್ಟಬೇಕತ್ತಂದ್ರ ನಿಮ್ಮ ಕಡೆ ಇಟ್ಕೊಂಡು ಮಾಡ್ಕೋರಿ, ಇಲ್ಲ ಹೆಂಗಾಗಿತ್ತು ಆಗೋಲಕತ್ತಂದ್ರ ನಮ್ಮ ಕಡೆ ಬಿಡ್ರಿ, ನಾವು ಮಾಡ್ತೇವೆ.
ಹಂಗೆ ಮಾಡ್ಬೇಡ್ರಿ ನೋಡ್ರಿ, ನಮ್ದು ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೋರಿ. ಸ್ವಲ್ಪ ಕೈಯಾಗ ಕೆಲಸ ಇಲ್ಲ, ಕೆಲಸ ಎಲ್ಲ ನಿಂತು ಬಿಟ್ಟಾವು. ಸ್ವಲ್ಪ ನೋಡ್ರಿ, ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ ಸ್ವಲ್ಪ.
ನಮ್ಮ ಕೈಲಿ ಏನೂ ಆಗೋದಿಲ್ಲ ನೋಡ್ರಿ.
ಇದೊಂದು ಚೊಚ್ಚಲು ಒಂದು ಐತ್ರಿ, ಅರ್ಗೆ ಹಂಗಾರ ಮಾಡ್ಸ್ರಿ. ಸೆಕೆಂಡ್ ಏನದ ಇಲ್ಲ ನಮ್ಮ ಹೊರಗೆ ಮಾಡ್ಕೋತೇವಿ.
ಕೊಟ್ಟೆ ಅನ್ನ ಕುಲಕ್ ಹೊರಗೆ ಅಂತಾರ, ನಾವಂತೂ ಕೊಟ್ಟು ಬಿಟ್ಟೇವಿ, ಈಗ ಆಗೋದಿಲ್ಲ.
ಏನು ಕೊಟ್ಬಿಟ್ರಿ ನೋಡಕ್ಕೆ ಬರಲ್ಲ, ಮಾತಾಡಕ್ ಬರಲ್ಲ ನೀವು?
ನೋಡಪ್ಪ, ನೀನು ಹೆಂಡ್ತಿ ನಿನ್ನ ಮಕ್ಕಳು, ನೀ ಹೆಂಗಾರ ಮಾಡ್ಕೋತಿ ಮಾಡ್ಕೋ.
ಅಲ್ರಿ ನಿಮ್ಮ ತಂಗಿ ಹೌದಲ್ಲಕಿ?
ಹೌದು ಕರೆ, ಮತ್ತೆ ನಾ ಇದು ಪರಿಸ್ಥಿತಿ ಹೇಳತ್ತೀನಿ ಇಲ್ಲ, ನಿಂದೇನು ಹೇಳಿದ್ರೆ ಹಂಗ?
ನಮ್ದು ಪರಿಸ್ಥಿತಿ ಕೇಳ್ರಿ ಬೀಗ್ರ, ಹೆಂಗೆ ಮಾತಾಡ್ತೀರಿ ನೀವು?
ನೀ ಪ್ಯಾಂಟ್ ಹಾಕೋದಿರ್ ಚಂದ ಕಾಣ್ತಿದ್ದಿಲ್ಲ.
ಏ ಬಾರೋಣ, ಎಲ್ಲಿ ಪ್ಯಾಂಟ್ ತಂದಿ ನೋಡ್ರಿ ಅಲ್ಲ.
ಅವ್ ನಿಮ್ಮ ಮಾವ ಏನು ಅನ್ನೋಲಕ್ ನಾ ಮಾಡ್ತೀನಿ ಲಗ್ನ.
ಅಪ್ಪ ನಮ್ಮ ಅಣ್ಣನ ಮನೆ.
ಇರ್ಲಿ. ನಮಸ್ಕಾರ ರೀ.
ನಮಸ್ಕಾರ ಮೆಂಬರ್ಸ್ ಅವ್ರ, ಬರ್ರಿ.
ನಮಸ್ಕಾರ ನಮಸ್ಕಾರ.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ, ನಾವು ಮಾರಿ ನೋಡಂಗಿಲ್ಲ, ಮಾತಾಡ್ರಿ ನೀವು.
ಏ ನಾ ಎಲ್ಲ ಮಾತಾಡ್ತೀನಿ ಸುಮ್ಮಲೆ. ಬಾಯ್.
ಮತ್ತೆ ಇಲ್ಲಾರ್ದಾಗ ಮಾಡ್ಯಾರ ಮನೆ.
ಹಾಂ ಕುಂದ್ರ, ಹ್ಞೂ ಕುಂದ್ರ.
ಹೊರಗೆ ಹಾಕಿದಿ.
ಇಲ್ಲ
ಬರ್ರಿ ಬರ್ರಿ ಮೆಂಬರ್ಸ್ ಅವ್ರ ಬರ್ರಿ.
ಏನು ಕಿರಿಕಿರಿ ಹಳೆಯನ್ ಜೋಡಿ? ಆ
ಏನಿಲ್ಲಪ್ಪ, ನಾವು ಏನು ಅಂದಿಲ್ಲ.
ಅಲ್ಲ, ಮನೆ ಅಂದೈತಿ, ಹಳೆ ಅದನ ಅಕ್ಕ, ಆ ಗಂಡಸತ್ ಅಕ್ಕ ಅದಾಳ, ನೀ ಹೆಂಗ್ ಅಂತೀನಿ ಹಿಂಗೆ ಮಾಡಿದ್ರೆ? ತಮ್ಮ, ಹಾಂ ತಮ್ಮ, ನಿಮ್ಮ ತಮ್ಮ.
ನೋಡಪ್ಪ, ನಾನು ಮಗಳು ತಗೋತ ಮನಿಗೆ ಹೋಗಿ ಕಾಲು ಹಿಡ್ಕೊಂಡಾರ ಒಲ್ಲಿ ಒಲ್ಲಿ ಅಂದ.
ಹಾಂ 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 ಹಾಂ.
ಈಗ ಮತ್ತೆ ಮೊನ್ನೆ ಕೇಳಾಕ ಬಂದ, ಹುಡುಗಿ ಒಲ್ಲೆ ಅಂದ್ಲು.
ಹಾಂ ಹಾಂ.
ಮತ್ತೆ ಹುಡುಗಿ ಒಲ್ಲೆ ಅಂದ ನಾ ಏನು ಮಾಡವ?
ಗಂಡ ಸತ್ ಮಗ ಅದಾನ ಸ್ವಲ್ಪ.
ನಾ ಹೇಳ್ತೀನಿ ತಡಿ, ಹೊಸಂಗುನಿ ಯಾಕೆ ಅವಸರ ಮಾಡ್ತಿ?
ಸತ್ ಮಗ, ತಂದೆ ಸತ್ ಮಗ.
ಪರದೇಶ ಮಗ ಅದಾನ. ಹಾ, ನಿಮ್ಮ ಹಳೆ ಅವ.
ಹಳೆಯ ಪ್ರದೇಶ ಮಗ ಈಟ್ ಇದ್ದವನ್ ಈಟ್ ಮಾಡಿದ್ದು ಗೊತ್ತೈತಿ ನನಗೆ ಎಲ್ಲ ಅದು.
ಹ್ಞೂ ಮತ್ತೆ
ಕಟ್ಟಿ ಕಂಪ್ನಿ ಅವ ಏನು ದುಡಿತಾನಪ್ಪ? ಅವ ಏನೈತಿ ನೋಡು, ಅವ್ನ ಚಾಟಿ ನೋಡು, ಅವ್ನ ಅಂಗಿ ನೋಡು, ಅವನ ಕೂದಲು ನೋಡು, ಅವ ಏನೈತಿ ಕಟ್ಟಿ ಕಂಪ್ನಿ.
ಚಡ್ಡಿ ಪಡ್ಡಿ ತೊಗೊಂಡ್ ಏನ್ ಮಾಡ್ತಿ? ಬಂಗಾರ ಅಂತ ಹಳೆ ಅದಾನ. ಏನ ಅವಂಗ ಏನೈತತಿ ಅಲ್ಲ, ಏನೂ ಇಲ್ಲ. ಅವಂಗ ಎರಡು ಎಕರೆ ಹೊಲ, ನಿನ್ನ ಮಗಳ ಹೆಸರಿಗೆ ಎರಡು ಎಕರೆ ಹೊಲ ಹಚ್ತೀನಿ, ಲಗ್ನ ಮಾಡಿಕೊಡು ಆಯ್ತಾ?
ಈಗೇನ ಆಗುದಿಲ್ಲ ಈಗ.
ಯಾಕೆ?
ನೋಡು ನೋಡು ಅದನ್ನ ನಿಮ್ಮ ಮುಂದೆ ನೋಡು.
ಏ ಇನ್ನೇನ್ ನೋಡ್ಬೇಕಂತೀರಿ ಮಾಮ? ಒಳ್ಳೆ ಒಳ್ಳೆ ನೀವು ನೋಡ.
ನೋಡು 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 ನೋಡು.
ಪ್ರೀತಿ, ನಿನ್ ಮಗಳ ಮ್ಯಾಗ ಪ್ರೀತಿ ಐತೆ.
ಏ ಬಾರಿಗೆ ಬಾರ ಗೌರಿ.
ನನಗೆ ಹೊಡೆ ಹೊಡೆ ಕೊಡ್ತಾನ ನೋಡು.
ಬಾ.
ತಡಿ. ಏ ಅಮ್ಮ, ಏ ಅಮ್ಮ, ಆಯ್ತಾ?
ಏಯ್ ಏ ತಂಗಿ,
ನೀರ ಮಗಳು
ನಿಂಗೆ ಹೇಳಿ, ನಿಂಗೆ ಅಪ್ಪ ಬೇಕಾ ನಾ ಬೇಕಾ?
ಏನದು?
ಏ ಇಲ್ರಿ ಮಾಮ, ಮ್ಯಾ- ಅಪ್ಪ ಬೇಕಾ ನಾ ಬೇಕಾ?
ಆಯ್ತಾ?
ಏ, ನಡಿ ಒಳ ನಡಿ.
ಏ ಸುಮ್ಮ ಹಂಗ್ ಮಾಡ್ಬೇಡ.
ಏ, ಹಂಗಲ್ವಾ?
ಏ ತಂಗಿ, ಆಯ್ತಾ, ನಾ ಬಾ ಈ ಕಡೆ ಬಾ ತಂಗಿ, ಬಾ.
ನಡಿ, ಒಳ ನಡಿ. ಅಂತ ದೊಡ್ಡ ಗೌರ್ಮೆಂಟ್ ಇಂಜಿನಿಯರ್ ಬಂದ್ರೆ ಕೊಟ್ಟಿಲ್ಲ.
ನಡಿ.
ಹೌದೌದು. ಈಗ ಹೋಗ್ತೇನ, ನಡಿ ಒಳಗೆ.
ಬರ ಇಂತ ಬುಟ್ಟಾಲ್ ಮಾತೆ ಕೇಳ್ಬೇಕು ನಿಮ್ಮ ಬೀಗರು.
ಗೌರ್ಮೆಂಟ್ ಇಂಜಿನಿಯರ್ ಅವೆಲ್ಲ ಬೇಡ. ಆಕಿಗೆ ಮನಸ್ಸೈತಿ, ಸಂಗುಣ ಮ್ಯಾಗ ಪ್ರೀತಿ ಐತಿ, ನನ್ ಮಾತ್ ಕೇಳು.
ನಡಿ ನಡಿ ಒಳ ನಡಿ.
ಅಪ್ಪ ನಾ ಸಾಯ್ತೀನ.
ಹಾ ಆಯ್ತಾ?
ಏನ್ ಸಾಯ್ದಿ ಗೊತ್ತೈತಿ ನನಗ, ನಡಿ ನೀ ಒಳ ನಡಿ.
ಏ ಅವೆಲ್ಲ ಮಾ ಸಾಯಿಗಿದೆ ಹೇಳ್ತ ನೋಡ್.
ಏ ಅಮ್ಮ, ನೀ ಏನೋ ತಲೆ ಕೆಡ್ಸೋಬೇಡ.
ಸಾಯಿಗೆ.
ಒಟ್ಟ ಈಗ ನಿಮ್ ಲಗ್ನ ಮಾಡೋ ಜವಾಬ್ದಾರಿ ನಂದು, ನಿಮ್ಮ ಅಪ್ಪಗೆ ಹ್ಞೂ ಅನಿಸ್ತೀನಿ. ಏನ ಹಂಗ ಮಾತೇ ಬೇಡ.
ಬ್ಯಾಡ, ನಾ ಹೇಳ್ತೀನಿ ಕೇಳ, ಅವ್ನ್ ಏನದ ಅದು ಒಂದು ಚಡ್ಡಿ ನೋಡ, ಅವನ ಆಕಾರ ನೋಡು, ನನ್ನ ಹಳೆ ಅಂದ್ರೆ ಹೆಂಗಿರ್ಬೇಕು ಹಂಗಿರ್ಬೇಕು.
ನೀನು ಏ ಈ ಸದ್ಯ ಎರಡು ಎಕರೆ ಹೊಲದ ಮಾಲಕನ ಮಾಡ್ತೀನಿ. ಈಗ ನಿನ್ನ ಮಗಳ ಹೆಸ್ರಿಗೆ ಎರಡು ಎಕರೆ, ಇವನ ಹೆಸ್ರಿಗೆ ಎರಡು ಎಕರೆ. ಇಲೆಕ್ಷನ್ದಾಗ ನಾನು ಗೆಲ್ಲಿಸಿದ ಅಂದ್ರೆ ಅವನೇ ಅಧ್ಯಕ್ಷನ ಮಾಡ್ತೀನಿ, ಆಯ್ತಾ?
ಅವ ಗೆದ್ದಸಿಂದ ಅದು ಮುಂದಿನ ಹೇಳ ನನಗೆ ಭವಿಷ್ಯದ ಕಾಲ ಬೇಡ. ಈ ಸತ್ ಈ ಸತ್ ನೋಡ ಅವ್ನ ಚಡ್ಡಿ.
ಹೇಳ್ಯಾನು
ಅಲ್ರಿ ಮಾಮ, ಒಂದ್ ಟೈಮ್ದಾಗ ಇವ್ರೇ ರೊಕ್ಕ ಕೊಟ್ಟಾರ ಜಾತ್ರೆ ಕರ್ಕೊಂಡೋಗಿ ಮಗಳನ್ನ ಅಂತೇಳಿ.
ಆಯ್ತಾ?
ಹೌದು, ಅವಾಗಿತ್ತು ಸಣ್ಣ ಇದ್ದು ಹೋಲಂದೆ, ಈ ದೊಡ್ಡ ಆಗ್ಯಾವು.
ಈಗ ಸುಮ್ಮನೆ ನಾನು ಹಾ ಸಣ್ಣ ಇದ್ದು ಅತ್ತ.
ಈಗ ಸಣ್ಣ ಇದ್ದು ಹೋಲಿ ಅಂತೇಳಿ ಬಿಟ್ಟಿಲ್ಲ, ಈಗ ದೊಡ್ಡವರಾಗ್ಯಾರ, ಹಂಗೆ ಮನಸ್ಸು ಮಾಡಿಬಿಡು, ಬಿಟ್ಟು ಬಿಡು, ಚಂದ ಮಾಡ್ಕೊಂತಿತ್ತಾರ.
ಹಾ ಏಯ್ ನಡಿ, ಒಳ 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 ನಡಿ.
ನನ್ನ ಮಾತು ಕೇಳು, ನನ್ನ ಮಾತು ಕೇಳು.
ಹೋಗ ಅಪ್ಪ ಹೇಳ ಹೋಗ್ಬೇಕು, ಹೋಗ ಹೋಗ ಹೋಗು.
ಏ ಅಮ್ಮ, ನೀವು ಇವ್ರು ನಾ ಹೇಳ್ತೀನಿ, ನೀ ಏನ ನೀ ಏನು ಈಗ ನೀ ಏನು ತಲೆ ಕೆಡ್ಸೋಬೇಡ, ನಿಮ್ಮನ್ನಿಬ್ಬರನ್ನು ಕೂಡ್ಸೋ ಜವಾಬ್ದಾರಿ ನಂದು.
ಹಿರಿಯರ ಮಾತಿ ಗೌರವ ಕೊಡೋಕೆ ಹೋಗು, ಹೇಳೋದು ಹೋಗ್ಕಳ ಹೋಗ್ಕಳ. ಹ್ಞೂ ಒಳಗೆ ಹೋಗು. ಹಾಂ ಹ್ಯಾಂಗ್ರಿ ಕೊಡಂಗಿಲ್ಲ ನೀವು?
ಏ ಕೊಡಂಗಿಲ್ಲ ಕೊಡಂಗಿಲ್ಲ, ಹೋರು ಹೋರಿ. ಹೇಳಿ ಕಳ್ಸಿನ ಅಲ್ಲ ನಾ.
ಮಾಮ ನೋಡಿ ಚಲೋ ಅಲ್ಲ
ಅಲ್ಲ ಈಗ ನೋಡು, ಮತ್ತೆ ನನಗೆ ಚಲೋ ಇಲ್ಲ ತಾನೆ ಹೆಂಗೋ ಮೆಂಬರ್ ಸರ್.
ಮಾಮ, ಚಲೋ ಅಲ್ಲ ಹೇಳೋದು ಕೇಳು.
ಸಿಟಿ ಸುಮ್ಮನೆ ಸಿಟಿ ಎಬ್ಸಾಕತ್ತಿ ಅವ್ನು ನೀನು.
ಕಡೆ ಬರ್ರಿ
ಮತ್ತೆ ನಾ ಬ್ಯಾಡ ಅಂತ ಹೇಳಕತ್ತೀನಿ.
ಸಂಗು
ಮಾಮ, ಚಲೋ ಅಲ್ಲ, ಹಿರಿಯರ್ ಅದಿರಿ, ಅರ್ಥ ಮಾಡ್ಕೋರಿ.
ನೋಡು ಮೆಂಬರ್, ನೋಡು ಮೆಂಬರ, ನೋಡು ಮೆಂಬರ, ಯಾವ ಒಡೆಯವ್ರ ಇದ್ಲೆ ಬರತ್ತ ನೋಡು.
ಸಂಗು
ಮಾಮ ಹೇಳತ್ತೀನಿ ರೀ ನಾ ಮೊದ್ಲೇ, ಈಗ ಕೊಡಂಗಿಲ್ಲ ನೀವು?
ನಾ ಮಾಡ್ತೀನಿ
ಕೊಡಂಗಿಲ್ಲ ಕೊಡಂಗಿಲ್ಲ ತಿಳಿಲ್ಲ.
ನಾನು.
ಚಲೋ ಅಲ್ಲ ಮಾಮ, ಹೇಳತ್ತೀನಿ ನಾನು.
ನಾ ಮಾತು ಕೇಳಿದ್ರು ಇಲ್ಲ ತಿಳಾಯ್ತೀನಿ, ಇಲ್ಲ ಅಂತ
ಮಾಮ
ಯಾಕೋ
ಹೋಗ್ಬಿಡುಪ್ಪ.
ಮಾಮ ಚಲೋ ಅಲ್ಲ ಹೇಳೋದು ಕೇಳ ನಾನು.
ಕೊಡಂಗಿಲ್ಲ ಕೊಡಂಗಿಲ್ಲ ಹೋಗು.
ಏ ಭಾಳ ಆಗ್ಯದ ಮಾಮ, ಕಾಲು ಬೀಳ್ತೀನಿ ಕೂಡ ಮಾಮ, ಈ ಕಾಲು ಮುಗಿಲ
ಏಲೇ ಏನ್ ದಡ್ಡ ನೀವು ಹೌದಾ? ಬಿಡ ಬರ್ತಾನ ಬಾ,
ಇಲ್ರಿ. ಈ ಕಾಲು ಹಿಡಿದ್ರ ಅವ್ರು ನಾಳೆ ನಮ್ಮ ಕಾಲು ಹಿಡಿತಾರ್ರಿ ಮಾಮ.
ಅದು ಗೊತ್ತೈತ್ ಬಾ ಬಾ.
ಲಾಸ್ಟ್ ಇದ್ರಕ್ಕಿಂತ ಏನ್ ಮಾಡ್ಲಿ ಹೇಳ ನಾನು
ಗೊತ್ತ ಗೊತ್ತ ಹೇಳಿ, ನಾ ಕೊಡಂಗಿಲ್ಲ, ಏಟ ಕೊಡಂಗಿಲ್ಲ ಹೇಳು.
ಏನ್ ಹಂಗೆ ಮಾಡ್ಬೇಡ, ಸುಮ್ಮ ಸುಮ್ಮನೆ ಅದನ್ನೆಲ್ಲ ಬೇಡ
ಮಾಮ? ಓಡ್ಸೋದ್ ಹೋಗಾಕ್ ಬಂದಿಲ್ಲ ಮಾಮ, ನೀನ್ ಮರ್ಯಾದೆ ಇಲ್ಲಿ ಹೋಗದ ಸುಮ್ಮ ಅರ್ಥ ಮಾಡ್ಕೋ.
ಆಯ್ತಾ?
ಅಂದ್ರೆ ಓಡಿಸೋದು ಹೋಗ್ಬೇಕಂತ ಪ್ಲಾನ್ ಇಟ್ಟಿದ್ದೆ ನೀ?
ಅಲ್ಲ ಬೇಕು ನನಗೆ, ಯಾವ ಕಾ ಎದ್ರಾಗಾರ ಬೇಕು ನನಗೆ.
ಓಡಿ ಹೋತಾರ ಅವರು, ನೀ ಹಿಂಗೆ ಕಾರ್ಸಕತ್ತಪ್ಪ, ಗ್ಯಾರಂಟಿ ಓಡಿ ಹೋತಾರ ಅವರು. ನನ್ನ ಮಾತು ಕೇಳು, ಊರಾಗ ಮರ್ಯಾದೆ ಐತಿ, ಚಂದಾಗ ಮರ್ಯಾದಸ್ತದಿ, ಚಂದಾಗ ಲಗ್ನ ಮಾಡಿಕೊಟ್ಟು ಆ ಮರ್ಯಾದೆ ಒಳಗೆ ಉಳ್ಕೋ.
ಏ ಕರ್ಕೊಂಡವ್ರಿ ಆ ಕಡೆ, ಏನು ಹೇಳತ್ ಕರ್ಕೊಂಡವ್ರಿ ಮಾಡತ್ತ
ಏನ ಬಾ ಬಾ, ದಡ್ಡ ಹಳೆ ದಡ್ಡ ಏನು ಹುಚ್ಚದಿ ತಿನ್ನ ನೀನು, ಹುಚ್ಚಿಗಿಚ್ಚದಿ ಏನು?
ಎಷ್ಟು ಹೇಳಿದ್ರು
ಪಟಕನ ಓಡಿ ಹೋದ್ರ ಊರಾಗ ದೊಡ್ಡ ಮರ್ಯಾದಸ್ತದಿ, ನಿಂದೆ ಮರ್ಯಾದೆ ಹಾಳಾತೈತಿ. ಈಗ ಅವಂಗ ಎರಡು ಎಕರೆ ಆಕಿಗೆ ಎರಡು ಎಕರೆ ಹೊಲ ಹಸ್ತಿನ ತಿಳಿನಿಲ್ಲ, ಹಾಂ ತಲೆ ಕೆಡ್ಸೋಬೇಡ.
ಹೇಳಿ ಹೇಳಿ ನೋಡು, ಅವ ಏನು ಕಟ್ಟಿ ಕಂಪ್ನಿ ಖಾಲಿ ಕೂತು ಬರೀ ಇದು ಮಾಡ್ತಿರ್ತಾನ. ನನ್ನ ಮಗಳರ ಕಲಿಸಿನಿ
ಈಗ ನೋಡಿಲ್ಲಿ ಕಟ್ಟಿ ಕಂಪ್ನಿ ಅಂತಿಲ್ಲ, ದೋಸ್ತರ್ದು ಲಗ್ನ ಮಾಡ್ಯಾನ, ಇವ್ ಒಬ್ಬನೇ ಕೂತಾನ, ಇವಂಗೊಬ್ಬ ಲಗ್ನ ಮಾಡಿಬಿಟ್ಟು ಒಟ್ಟು ಮಾಡ್ಕೊಂತಿತ್ತಾರ ಅವರು ಹೊಲ್ದಾಗ.
ದುಡಿತಾನತಿ.
ಏ ಹೊಲ ಕೊಡ್ತೀನಿ ಈಗ ನಾನು ಮೆಂಬರ್ ಆದೆ ತಿಕೋ, ಅವಂಗೊಂದು ಇಲ್ಲೋಡಿಲಿ ಸೊಸೈಟಿಯಾಗ ಒಂದು ಕೆಲಸ ಕೊಡಿಸ್ಬಿಡ್ತೀನಿ.
ಹಾಂ ಹಂಗೆ ನೀ ಏನಾರ ಮಾಡ್ತೀನಿ ಅಂದ್ರೆ ನಾ ಮತ್ತೆ ನಿನ್ನ ಇದ್ರ ಮ್ಯಾಗ
ಮಾಡ್ತೀನಿ ದೋಸ್ತ ದೋಸ್ತ ಗೆಲ್ಸವನೇ ಅವನೇ ನನಗೆ, ಸಂಗಪ್ಪನೇ ನನ್ಗೆ ಗೆಲ್ಸವ ಎಲೆಕ್ಷನ್ದಾಗ. ಮತ್ತೆ ಇನ್ನು ಗೆದ್ದ ಬಂದಾಗ ನಂದೇನೈತಿ, ಅವನೊಂದು ಸೊಸೈಟಿಯಾಗ ಒಂದು ಕೆಲಸ ಕೊಟ್ಬಿಡ್ತೀನಿ.
ಆಯ್ತು ನೀ ಆಯ್ತು ನೀ ಹೇಳಿ ಅಂತೇಳಿ ನಾ ಒಪ್ಕೋಬೇಕಾಕದ.
ಹ್ಞೂ ಹೇಳ್ತ ನೋಡಿ, ನೀವು ಒಟ್ಟು ಆಟ ಹಚ್ಬೇಡಪ್ಪ, ಅವು ಎರಡು ಚಂದ ಮಾಡ್ಕೊಂಡು ತಿನ್ಲಿ.
ನಾ ಅಡ್ಡೇನೋ ಹಚ್ಚಂಗಿಲ್ಲ. ಅಲ್ಲ ಅವ ಹಂಗಿದ್ದ ಮೊದಲು ಅದಕ್ಕೆ ಕೇಳಾಕತ್ತೀನಿ ನಾ.
ಇರಲಿ, ನಾವೆಲ್ಲ ಸಣ್ಣ ಇದ್ದ ಮಾಡಿರ್ತಾವು, ನೀನು ನಾನು ಮಾಡಿಲ್ಲ ಮಾಡಿವಿಲ್ಲ ಬಿಡು, ಮತ್ತೆ ಅವೆಲ್ಲ ತಲೆ ಕೆಡ್ಸೋಬೇಡ.
ಮಾಡೇವಿ ಬಿಡ ಅವ, ನಾವು ಮಾಡೇವಿ.
ಏನು ಹೇಳ್ತೀನಿ ಬಾ, ಅವ್ರು ಒಟ್ಟು ಆರಾಮಿರಲಿ, ಚಂದ ಇರಲಿ.
ಹ್ಞೂ ಆಯ್ತು ಆಯ್ತು ಆಯ್ತು.
ಹಾ ಭಾಳ ಚೀರಾಡಿ ಚೀರಾಡಿ.
ಅಲ್ಲ ನೀನು ನಂಗೆ ಕಿಮ್ಮತ್ ಹೇಳತ್ತೀನಿ, ನೋಡ್ಕೋತೇವಪ್ಪ ಎಲ್ಲ. ಈಗ
ನೋಡಲ್ಲಿ ಏನೋ ದಾಳಿ ಮಾಡ್ಕೊಂಡು ಕೂತೀವಿ. ಮೊನ್ನೆ ಮೊನ್ನೆ ಮಾಡಿದ್ದಲ್ಲ ತಪ್ಪಾಯ್ತಂತ ಕೇಳವ್ರಿಗೆ.
ಎಲ್ಲ ಮಾತಾಡ್ತೀನಿ
ಏನು ಮಾತಾಡ್ತಿ? ಮೊನ್ನೆ ಬಂದಿದ್ರು ಸುಮ್ಮ ಹೋತಿದ್ರು ಒಂದು ಎರಡು ದಿನ ಇದ್ದು. ಎರಡು ನಿಮಿಷ ಸುಮ್ಮಿರಾಗ ಬರಲ್ಲ ನಿನಗಲ್ಲಿ.
ಅಲ್ಲಿ ನಿಷೇಧಾಗ ಏನಾಗೈತೆ ಬಿಡು.
ಏನು ನಿಷೇಧಾಗ ನೋಡೋರು ಮಾತಾಡ್ತಾ ಇರಲ್ಲ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಾಗತ್ತಿಲ್ಲ ಅವರು. ಬರ್ರಿ
ಒಟ್ಟ ಮಾತಾಡ್ಕೊಡಿ ಏನಂತೀನಿ ನಾನು ಮಾತಾಡ್ತೀನಿ ಬಾತಿ ನಾನು ಆರಾಮ್ ನಡಿ.
ಹೇಳಿ ಬಾಪ.
ನೀ ಅಲ್ಲಿ ಬೇಡ
ಅಲ್ಲ
ಮಾಮ ಯಾಕೆ ಮಾಮ ಯಾಕೆ ಮಾಮ ಏನಂತ?
ಅಲ್ಲೇ ಮಾಮ ಅಲ್ಲೇ ಅಲ್ಲೇ ನಮ್ಮ ಚಿಕನ್ ಕಂಡಿಲ್ಲ ನಾವ ನಿಮ್ಮ ಅಪ್ಪ ಕೂಳಿಗಡ ಅಂತ ನನಗ ಅಲ್ಲೇ ನಿಮ್ಗೆ ಗೊತ್ತಾಗಪ್ಪ ಅಂದ್ರಿ.
ಏನು
ಅಲ್ಲಿ ಅಲ್ಲೇ ಇದ್ದು ಒಂದ್ ಮಾತು ಹೇಳ್ದಾನ. ಹಾ ಹಂಗೆ ಬಂದವ ಬ್ರೆಡ್ ಇಟ್ಕೊಂಡು ಹಂಗೆ ವಾಪಸ್ ಬಂದೆ.
ಎಲ್ಲಿ ಎಲ್ಲಿ ಹೇಳಪ್ಪ?
ಏನ್ ತಂಗಿ ಕೊಟ್ಟು ಹಿಂಗ್ ಬೇಕಾ ಅನ್ಸೋತೇನ?
ಬೇಗ್ರ ಬೇಗ್ರ.
ಕುಡ್ದು ಏ ಏನ್ ಬೇಕ್ರೆ ಕುಡಿದ್ರೆ ಹುಚ್ಚು ಕುಡಿರ್ತೇನ?
ಈಗ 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 ನಿಷೇಧ
ಹಿಂಗ್ ಮಾತಾಡ್ತೇನ?
ಅಲ್ರಿ, ಈಗ ಮನಿತನ ಬಂದಾರ,
ಏ ಗೊತ್ತಾಗಲ್ಲ ಸುಮ್ ಕುದ್ರಿ, ಮಾತಾಡ್ಕೋಬೇಡ್ರಿ.
ಈಗ ನಿಷೇಧ ತಪ್ಪಾಗೈತಿ. ಈಗ ನಿಷೇಧ
ಮನಿತನ ಬಂದಾರ ಹೆಂಗ್ ಮಾಡ್ಬೇಕು?
ಏ ನಾವು ಮನೆ ತರ ನಾನು ಒಂದೇ, ನೀ ನನಗೂ ಎಕಡೆ ಬೇಕ ಮಾತಾಡ ಹೊರ ಕಳ್ಸ್ಯಾರ.
ತಪ್ಪಾಗೈತಿ.
ಮಾಮ ನೋಡಿಲ್ಲ.
ಆಯ್ತು ಬಿಡು, ಏನೋ ನಿಷೇಧಾಗ
ಚಿಕನ್ ತರ್ತಾರ ಅದಕ್ಕೆ ನಾವು ಕೂಳಿಗಡೆ ದಿನ ದಿನ ಒಂದು ಮರಿ ಹೊಡಿತೀನಿ ನಾನು, ದಿನ ತಿಂತೀನಿ ನಾನು, ಅದಕ್ಕೆ ಹಿಂಗದಿ ನಾನು.
ಮಾಮ ಮಾಮ ನೋಡಿಲ್ಲ.
ಅವ್ನು ನಾವು ನನಗೆ
ತಿನ್ನೋದು ಯಾಕೋ
ಏ ಕೈಯಪ್ಪ ಏತೋಡ ದೊಡ್ಡವನ.
ವಯಸ್ಸು ದೊಡ್ಡ ಅಂತ ಬಿಟ್ಟಿ ನಾನು.
ಕೈ ಎತ್ತಬೇಡ, ನಮ್ದೇನೋ
ಏ ಸುಮ್ಮನೆ ಗೊತ್ತಾಗಲ್ಲ.
ಮಾಮ ನೋಡಿಲ್ಲ.
ಏ ಹೋಲಾಗಿತ್ತ ಹೊಟ್ಟಿಗೆ ಏನ್ ತಿತ್ತಿ?
ಜೋಲಿ ಹೋಗೈತಿ
ಆ
ಏ ಹೋಗ್ ಬಿಡು ಅವ.
ನೋಡ್ರಿ.
ಏ
ನಿಷೇಧಾಗ ನಿಷೇಧಾಗ ಏನೋ ನಮ್ಮದು ಜೋಲಿ ಹೋಗೈತಿ,
ಸುಮ್ಕೊಂಡು ಹೇಳಿನಿ. ಆ ಏ
ಮಾಮ
ನಿಷೇಧ ಜೋಲಿ ಹೋಗೈತಿ.
ಏನ್ ಜೋಲಿನ ಹೊಲಿ ಏನ್ ಹೊಲಿ ನಡಿ. ಏ ನಾ ಮನೆ ಬ್ರಾಹ್ಮಣ ಯಾವಾಗ ಹೊರ ಹಾಕಿ ನಾವು ನಡಿ.
ಮಾಮ
ನಮ್ಮ ತಂಗಿನ ಕಳ್ಸೋದಿಲ್ಲ, ನೀವು ಒಟ್ಟು ನಮ್ಮ ಮನೆಗೆ ಬರಾಕ ನಡಿ.
ಮಾಮ ಮಟನ್ ತಂದೆ.
ನನ್ನ ಕರಿ.